Hi friends, welcome to my channel. ನೋಡಿ, ಈ ವಿಡಿಯೋದಲ್ಲಿ ಏನು ಟಿ ಇ ಟಿ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಒಂದು ಅಧಿಸೂಚನೆ ಏನಾಗಿದೆ, ನೋಟಿಫಿಕೇಷನು, ಅದರ ಬಗ್ಗೆ ಹೈಲೈಟ್ಸ್ ಒಂದು ಮೋಸ್ಟ್ ಇಂಪಾರ್ಟೆಂಟ್ ಮ್ಯಾಟ್ರ್ಗಳಿವೆ. ಸೊ ಅದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ ಜಸ್ಟ್ ಒಂದು ಫೈವ್ ಮಿನಿಟ್ಸಲ್ಲಿ ಫ್ರೆಂಡ್ಸ್. ಮೋಸ್ಟ್ ಇಂಪಾರ್ಟೆಂಟ್ ಇದು ಎಲ್ಲ ಒಂದು ಟಿ ಇ ಟಿ ಬರೆಯುವಂತಹ ಅಭ್ಯರ್ಥಿಗಳಿಗೆ. ಅರ್ಜಿ ಸಲ್ಲಿಕೆ ಆಲ್ರೆಡಿ ಪ್ರಾರಂಭವಾಗಿದೆ ಹದಿನೈದು ನಾಲ್ಕು ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ. ಕೊನೆಯ ಒಂದು ದಿನದಲ್ಲಿ ಹಾಕ್ತೀನಿ ಅಂತ ತಿಳ್ಕೊಬೇಡಿ. ಅಲ್ಲಿ ಅವತ್ತು ಭಾಳ ಬ್ಯುಸಿ ಇರುತ್ತೆ ನೆಟ್ವರ್ಕು, ಏನು ವೆಬ್ಸೈಟು, ಮತ್ತು ಅಲ್ಲಿ ಹಲವಾರು ಸಮಸ್ಯೆಗಳನ್ನು ಕೂಡ ನೀವು ಎದುರಿಸಬೇಕಾಗುತ್ತೆ. ಸೊ ಆದಷ್ಟು ಬೇಗ ಏನೋ ಇನ್ನೂ ಹತ್ತು ದಿನದಲ್ಲಿ ಅಂದರೆ ಏಪ್ರಿಲು ಹತ್ತರ ಒಳಗಾಗಿಯೇ ನೀವು ಹಾಕ್ಲಿಕ್ಕೆ ಪ್ರಯತ್ನ ಪಡಿರಿ. ಇದು ನಾನು ನಿನ್ನ ನಿಮ್ಗೆ ಕೊಡ್ತಾರೋ ಮೋಸ್ಟ್ ಇಂಪಾರ್ಟೆಂಟು ಫಸ್ಟ್ ಸಜೆಷನು. ಪತ್ರಿಕೆ ಒಂದು ನೋಡಿ, ದಿನಾಂಕ ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾನುವಾರ ಮಾರ್ನಿಂಗ್ ಇರುತ್ತೆ ಒಂಬತ್ತುವರೆಯಿಂದ ಹನ್ನೆರಡು ಗಂಟೆವರೆಗೂ. ಆಮೇಲೆ ಎರಡನೇ ಪತ್ರಿಕೆ, ಇದು ಎರಡನೇ ಪತ್ರಿಕೆ ಆರರಿಂದ ಎಂಟನೇ ತರಗತಿ ಟೀಚ್ ಮಾಡೋರಿಗೆ, ಜಿ ಪಿ ಟಿ ಆರ್ ಅವ್ರಿಗೆ. ಇವ್ರಿಗೆ ನೋಡಿ ಎರಡು ಪಿ ಎಮ್ದಿಂದ ಎರಡು ಗಂಟೆಯಿಂದ ನಾಲ್ಕೂವರೆವರೆಗೆ ಇರುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ಎರಡಕ್ಕೂ ಎರಡೂವರೆ ಗಂಟೆ ಸಮಯ ಇದೆ. ಓಕೆ, ನೆಕ್ಸ್ಟ್ ಹೋಗೋಣ, ಮೋಸ್ಟ್ ಇಂಪಾರ್ಟೆಂಟ್ ಮ್ಯಾಟ್ರಿಗೇನೆ ಹೋಗೋಣ friends. Okay, online online website ಇದೆ. ಈ ಒಂದು ವೆಬ್ಸೈಟನ್ನು ಟೈಪ್ ಮಾಡಿ ನೀವು ಹೋಗಿ ಲಾಗಿನ್ ಆಗಿ ನಿಮ್ಮ ಒಂದು ಅರ್ಜಿಯನ್ನು ಸಲ್ಲಿಸಬಹುದು. ಸೊ ಯಾವ ರೀತಿ ಸಲ್ಲಿಸಬೇಕು ಅಂತ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ಸಾಮಾನ್ಯ ವರ್ಗದವ್ರು ನೋಡಿ two A, two B, three A ಮತ್ತು ತ್ರೀ ಬಿದವರಿಗೆ ಏಳ್ನೂರು ರೂಪಾಯಿ ಇದೆ ಫಸ್ಟ್ ಪೇಪರ್ಗೆ. ಓಕೆ, ಆಮೇಲೆ ಪ್ರ ಪರಿಶಿಷ್ಟ ವರ್ಗ ಪ್ರವರ್ಗ ಒಂದು ಒಂದು ಮಾತ್ರ ಇವರಿಗೆ ಮುನ್ನೂರೈವತ್ತು ರೂಪಾಯಿ ಇದೆ. ಎರಡು ಸೇರಿ ಇವರಿಗೆ ಐದು ಐದುನೂರು ರೂಪಾಯಿ. ಸಾಮಾನ್ಯ ವರ್ಗ ಒ ಬಿ ಸಿದವರಿಗೆ ತ್ರೀ ಬಿದವರಿಗೆ ಒಂದು ಸಾವಿರ ರೂಪಾಯಿ ಇದೆ ಫ್ರೆಂಡ್ಸ್, ಎರಡನ್ನ ಸೇರಿ. ಸೊ ನಾನು ನಿಮ್ಗೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಎರಡೂ ಪೇಪರನ್ನು ಹಾಕಿ ಫ್ರೆಂಡ್ಸ್. ಓದೋದು ಒಂದೇ ಪೇಪರ್ ಓದಿ, ಬಟ್ ಹಾಕೋದು ಎರಡು ಪೇಪರನ್ನು ಹಾಕಿ. ಓಕೆ, ಇವು ಭಾಳ ಯೂಸ್ ಆಗುತ್ತೆ. ಪಾಸ್ ಆದರೆ ಆಲ್ಮೋಸ್ಟ್ ಅಲ್ಲೂ ಸೇಮ್, ಆಲ್ಮೋಸ್ಟ್ ಎಲ್ಲ ಸೇಮೇ ಇರುತ್ತೆ ಫ್ರೆಂಡ್ಸ್. ಒಂದು ಸೆವೆಂಟಿ ಫೈವ್ ಪರ್ಸೆಂಟೇಜು ಸೇಮೇ ಇರುತ್ತೆ. ಅದು ಇದು ಸೈಕಾಲಜಿ ಆಗ್ಬೋದು, ಕನ್ನಡ ಆಗಿರ್ಬೋದು. ಸೊ ಸ್ವಲ್ಪ ನೀವು ಅಲ್ಲಿ ಟ್ರೈ ಮಾಡ್ತಾ ನೀವು ಆರಾಮಾಗಿ ನೈಂಟಿ ಮೇಲೆ ತೊಗೊಂಡ್ರೆ ಮುಂದೆ ಯಾವುದಾದ್ರೂ ಎಕ್ಸಾಮ್ ಕರೆದ್ರೆ ನಿಮಗೆ ಈಸಿ ಆಗುತ್ತೆ. ಓಕೆ, ನೆಕ್ಸ್ಟ್ ನೋಡಿ, ವಿಶೇಷ ಚೇತನ ದಿವ್ಯಾಂಗ ಅಭ್ಯರ್ಥಿಗಳಿಗೆ ಪರೀಕ್ಷಾ ಶುಲ್ಕದಿಂದ ವಿನಾಯಿತಿ ಇದೆ ನೋಡಿ ಫ್ರೆಂಡ್ಸ್. ಓಕೆ, ಯಾವ ರೀತಿ ಒಂದು ನೀವು online U P I transaction, online transaction ಕೂಡ ಮಾಡಿ ಸಲ್ಲಿಸ್ಬೋದು. ಪ್ರವೇಶ ಪತ್ರ ನೋಡಿ ಇಪ್ಪತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೊಂಬತ್ತರವರೆಗೆ ಇಲಾಖಾ ವೆಬ್ಸೈಟಲ್ಲಿ ಎಕ್ಸಾಮ್ಗಿಂತ ಮುಂಚೆ ಏಳು ಎಂಟು ಏಳರಿಂದ ಹದಿನೈದು ಒಳಗಡೆ ಬಿಡ್ತಾನೆ ಫ್ರೆಂಡ್ಸ್. ಓಕೆ, ನಿಮಗೆ ಮೆಸೇಜ್ ಬರೋಲ್ಲ ಆಲ್ಮೋಸ್ಟ್ ಅಲ್ಲೂ, ನೀವು ನೋಡ್ಕೋತಾ ಇರಬೇಕು ವೆಬ್ಸೈಟು. ನೆಕ್ಸ್ಟ್ ನೋಡಿ ಫ್ರೆಂಡ್ಸ್, ಪರೀಕ್ಷಾ ಸಮಯ. ಸೊ ಆಲ್ರೆಡಿ ಎರಡೂವರೆ ಗಂಟೆ ಎರಡು ಗಂಟೆ ಅದ್ರ ಬಗ್ಗೆ ಹೇಳಿದ್ದೀನಿ ನಿಮಗೆ. ಓಕೆ, ಒಂದು ಪರೀಕ್ಷೆಗೆ ಏನು ಹೋಗ್ತೀವಿ ಫ್ರೆಂಡ್ಸ್, ಒಂದು ಥರ್ಟಿ ಮಿನಿಟ್ಸ್ ಒಳಗೆ ಹೋಗಿಬಿಡಿ ಫ್ರೆಂಡ್ಸ್. ಓಕೆ, ಅಲ್ಲೆಲ್ಲ ಬ್ಯಾಗ್ ಇಡೋದು, ಮೊಬೈಲನ್ನು ಸರಿಯಾಗಿ ಇಡೋದು ಎಲ್ಲ ಸಮಸ್ಯೆಗಳಿರ್ತವೆ, ನೀವು ಹೋಗಿ ಕ್ಲಿಯರ್ ಮಾಡ್ಕೊಳ್ಳೋದು ಬೆಟ್ರ್.
ಓಕೆ, ಒಂದರಿಂದ ಐದನೇ ತರಗತಿ ಕನಿಷ್ಠ ವಿದ್ಯಾರ್ಹತೆ ಅಂತೂ ಇದೆ. ಇದು ಕಂಪಲ್ಸರಿ ನೋಡಿ ಫ್ರೆಂಡ್ಸ್, ಡಿ ಎಡ್ ಆಗಿರಬೇಕು ಮತ್ತು ಡಿ ಎಡಲ್ಲಿ ಫಿಫ್ಟಿ ಪರ್ಸೆಂಟೇಜ್ ಮಾರ್ಕ್ಸ್ ಆಗಿರಬೇಕು, ಮಾರ್ಕ್ಸ್ ತೆಗೆದುಕೊಂಡಿರಬೇಕು. ಆಮೇಲೆ ಪಿ ಯು ಕಂಪ್ಲೀಟ್ ಆಗಿರಬೇಕು. ಇದು ಯಾವುದಪ್ಪ ಒಂದರಿಂದ ಐದನೇ ಟೀಚ್ ಮಾಡೋರಿಗೆ ಪತ್ರಿಕೆ ಒಂದಕ್ಕೆ. ಓಕೆ, ನೀವು ಬಿ ಎಡ್ ಆದರೂ ನಡೆಯುತ್ತೆ, ಬಿ ಎಡ್ಡು ಡಿಗ್ರಿ ಆದರೂ ನಡೆಯುತ್ತೆ, ಪಿ ಯು ಮತ್ತು ಡಿಗ್ ಡಿಗ್ರಿ ಆದ್ರೂ ಕೂಡ ನಡೆಯುತ್ತೆ ಫ್ರೆಂಡ್ಸ್. ಓಕೆ, ನೆಕ್ಸ್ಟ್ ನೋಡಿ ಫ್ರೆಂಡ್ಸ್, ಇನ್ನು ಎರಡನೇ ಪತ್ರಿಕೆ ಟು ಏನಿದೆ ಮಧ್ಯಾಹ್ನ ಇರುತ್ತೆ, ಆರರಿಂದ ಎಂಟನೇ ತರಗತಿಗಳಿಗೆ. ಇದು ಏನಿರುತ್ತೆ ನೋಡಿ ಫ್ರೆಂಡ್ಸ್, ಡಿ ಎಡ್ ಮಾಡಿದವರು ಕಂಪಲ್ಸರಿ ಬಿ ಡಿಗ್ರಿ ಮಾಡಿರಬೇಕು, ಬಿ ಎ ಅಥವಾ B S C. So degree ಮಾಡಿ ಇಲ್ಲಿ ಪರ್ಸೆಂಟೇಜು ಐವತ್ತು ಪರ್ಸೆಂಟೇಜ್ ಆಗಿರಬೇಕು ಡಿಗ್ರಿ ಪ್ಲಸ್ ಡಿ ಎಡಲ್ಲಿ. ಆಮೇಲೆ ಹಾಂ ನೋಡಿ ಫ್ರೆಂಡ್ಸ್, ಆಮೇಲೆ ಬಿ ಎಡ್ ಆದರೂ ನಡೆಯುತ್ತೆ friends, B Ed degree B Ed plus degree ಅನ್ನೋ ಆಗಬೇಕು, ಫಿಫ್ಟಿ ಪರ್ಸೆಂಟ್ ಪರ್ಸೆಂಟೇಜನ್ನ ತೆಗೆದುಕೊಂಡಿರಬೇಕು. ಓಕೆ, ಆಮೇಲೆ ಈಗ ಫೋರ್ ಇಯರ್ ಇದೆ, ಫೋರ್ ಇಯರು ನಿಮ್ದು ಇತ್ತಂದ್ರೆ ನಡೆಯುತ್ತೆ ಫೋರ್ ಇಯರ್. ಆಮೇಲೆ ಯಾರ್ಯಾರು ಒಂದು ಸಲ್ಲಿಸ್ಬೋದು ಅಂದರೆ ಈಗೇನು ಪ್ರೆಸೆಂಟ್ ಓದ್ತಾ ಇರ್ತೀರ, ಫಸ್ಟ್ ಇಯರ್ ಅಡ್ಮಿಷನ್ ಮಾಡಿರ್ತೀರಲ್ಲ, ಜಸ್ಟು ಒಂದು ವಾರ ಆಗಿರ್ಬೋದು, ಒಂದು ದಿನಾನೂ ಆಗಿರ್ಬೋದು, ನೀವು ಅಪ್ಲಿಕೇಶನನ್ನು ಹಾಕ್ಬೋದು. ನನ್ನ ಸಜೆಷನ್ ಏನಪ್ಪ ಅಂದರೆ ಕಂಪಲ್ಸರಿ ಅಪ್ಲಿಕೇಶನ್ ಹಾಕಿ ಎಕ್ಸಾಮನ್ನು ಫೇಸ್ ಮಾಡಿ. ಓಕೆ, ಆಮೇಲೆ ನೋಡಿ ಇಲ್ಲಿ ಮೋಸ್ಟ್ ಇಂಪಾರ್ಟೆಂಟ್, ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಪರ್ಗ ಪ್ರವರ್ಗ ಒಂದು, ವಿಶೇಷ ಚೇತನ ದಿವ್ಯಾಂಗ ಅಭ್ಯರ್ಥಿಗಳಿಗೆ ವಿದ್ಯಾರ್ಥಿ ನಿಗದಿಪಡಿಸುವ ಅರ್ಹತಾ ಅಂಕಗಳಲ್ಲಿ ಶೇಕಡ ಐದರಷ್ಟು ವಿನಾಯಿತಿ ಇದೆ. ಅಂದರೆ ಈಗ ನೂರ ಮೂ ಐವತ್ತರ ಒಂದು ಮಾರ್ಕ್ಸ್ ಇರುತ್ತೆ, ಅದಕ್ಕೆ ತೊಂಬತ್ತು ಹೋಗ್ಬೇಕು. ತೊಂಬತ್ತಂದರೆ ಇದು ಸಿಕ್ಸ್ಟಿ ಪರ್ಸೆಂಟೇಜ್, ನೂರ ಐವತ್ತರ ಸಿಕ್ಸ್ಟಿ ಪರ್ಸೆಂಟೇಜು ತೊಂಬತ್ತಾಗಬೇಕು. ಇದು ಯಾರಿಗಪ್ಪ ಅಂದರೆ ಜಿ ಎಮ್ದವ್ರಿಗೆ ಮತ್ತು ಒ ಬಿ ಸಿದವ್ರಿಗೆ. ಬಟ್ ಅವರೆಲ್ಲ ಬಿಟ್ಟು ಯಾರು ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಪ್ರವರ್ಗ ಒಂದು, ವಿಶೇಷ ಚೇತನ ದಿವ್ಯಾಂಗ ಅಭ್ಯರ್ಥಿಗಳಿಗೆ ಐವತ್ತೈದು ಪರ್ಸೆಂಟೇಜ್ ಅಂದರೆ ನೂರ ಐವತ್ತಕ್ಕೆ ಐವತ್ತು ಐದು ಪರ್ಸೆಂಟೇಜ್ ಅಂದರೆ ಏಯ್ಟಿ ಟೂ ಪಾಯಿಂಟ್ ಫೈವ್ ಆಗುತ್ತೆ. ಬಟ್ ನೀವು ಏಯ್ಟಿ ಟು ಟು ಅಂದರೆ ಅಂದರೆ ಇವರು ಏಯ್ಟಿ ಟು ತೊಗೊಂಡ್ರೆ ಪಾಸು ಫ್ರೆಂಡ್ಸ್. ಓಕೆ, ನೆಕ್ಸ್ಟ್ ನೋಡೋಣ ಏನು ನೋಡಿ, ಹಾಂ ಸಿಲೆಬಸ್ಸು. ಸಿಲೆಬಸ್ ನೋಡಿ ಒಂದರಿಂದ ಐದನೇ ತರಗತಿ ನೋಡಿ ಫ್ರೆಂಡ್ಸ್, ಕನ್ನಡ ಭಾಷೆ ಒಂದು, ಭಾಷೆ ಎರಡು, ಶಿಶು ವಿಕಸನ, ಸೈಕಾಲಜಿ, ಗಣಿತ, ಪರಿಸರ ಅಧ್ಯಯನ, ಸಮಾಜ ವಿಜ್ಞಾನ, ಗಣಿತ ಮತ್ತು ಪರಿಸರ. ಸೊ ಈ ಥರ ಕ್ವಶನ್ ನೀವು ಫಸ್ಟ್ ಲ್ಯಾಂಗ್ವೇಜು ಕನ್ನಡ ತೊಗೊರಿ ಫ್ರೆಂಡ್ಸ್, ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ತೊಗೊಂಡ್ರೆ ಬಹಳ ಈಸಿ ಆಗುತ್ತೆ. ಸೈಕಾಲಜಿ ಕಂಪಲ್ಸರಿ, ಗಣಿತ ಕಂಪಲ್ಸರಿ, ಪರಿಸರ ಕಂಪಲ್ಸರಿ ಆಗಿರುತ್ತೆ. ಓಕೆ, ಇನ್ನು ನೋಡಿ ಇದು ಭಾಳ ಇಂಪಾರ್ಟೆಂಟು, ಆರರಿಂದ ಎಂಟನೇ ತರಗತಿ ಬೋಧಿಸೋರಿಗೆ ಇಲ್ಲಿ ಒಂದು ಭಾಷೆ ಒಂದು, ಭಾಷೆ ಎರಡು. ನೀವು ಭಾಷೆ ಒಂದು ಕನ್ನಡ ತೊಗೊಂಡು ಕನ್ನಡದ ಒಂದು ಪೇಪರ್ಗೆ ಆನ್ಸರ್ ಮಾಡಬೇಕು. ಭಾಷೆ ಎರಡರಲ್ಲೂ ಕನ್ನಡ ಇರುತ್ತೆ, ಅದಕ್ಕೆ ಹೋಗಿ ಆನ್ಸರ್ ಮಾಡಬಾರ್ದು. ಓಕೆ, ಭಾಷೆ ಒಂದು, ಭಾಷೆ ಎರಡು. ಸೈಕಾಲಜಿ, ಗಣಿತ ವಿಜ್ಞಾನ ಶಿಕ್ಷಕರಿಗೆ ಏನಿರ್ತದೆ, ಗಣಿತ ವಿಜ್ಞಾನ ಇರುತ್ತೆ. ಸಮಾಜ ಶಿಕ್ಷಕರಿಗೆ ಸೊ ಏನು ಬಿ ಎದವರಿಗೆ ಇದು ಇರುತ್ತೆ, ಸಮಾಜ ವಿಜ್ಞಾನ ಇರುತ್ತೆ. ಬಿ ಎಸ್ ಸಿದವರಿಗೆ ಗಣಿತ ವಿಜ್ಞಾನ ಇರುತ್ತೆ. ಓಕೆ, ನೂರೈವತ್ತು ಪ್ರಶ್ನೆಗಳಿರುತ್ತೆ ಫ್ರೆಂಡ್ಸ್, ಏನು ಮೈನಸ್ ಇರಲ್ಲ ಇದಕ್ಕೆ. ಓಕೆ, ಮೈನಸ್ ಇರೋದಿಲ್ಲ. ನೀವು ಐವತ್ತು ಪರ್ಸೆಂಟೇಜು ಐವತ್ತು ಪರ್ಸೆ ನೂರೈವತ್ತು ಪ್ರಶ್ನೆಗೆ ಆರಾಮಾಗಿ ಹಾಕ್ಬರ್ಬೋದು, ನೂರೈವತ್ತಕ್ಕೆ ನೂರೈವತ್ತು. ಓಕೆ, ನೆಕ್ಸ್ಟ್ ನೋಡೋಣ.
ಅರ್ಹತಾ ಪರೀಕ್ಷೆ ಪ್ರಮಾಣ ಪತ್ರ ಇದೇನು ಕಾಮನ್ ಆಗಿದೆ ಫ್ರೆಂಡ್ಸ್, ಆರಾಮಾಗಿ ನಿಮ್ಮ ಪ್ರಮಾಣ ಪತ್ರ ಬರುತ್ತೆ. ಐವತ್ತೈದು ಪರ್ಸೆಂಟೇಜ್ ಇವರಿಗಿರುತ್ತೆ. ಆಮೇಲೆ two A two B three B two ಎದವರಿಗೆ ಇದು ಸಿಕ್ಸ್ಟಿ ಪರ್ಸೆಂಟೇಜ್, ಇವರಿಗೆ ನೈಂಟಿ ಮಾರ್ಕ್ಸು, ಇವರಿಗೆ eighty two point five, but eighty ಆಗುತ್ತೆ, ಏಯ್ಟಿ ಟು ಆದರೆ ರೈಟ್ ಪಾಸ್ ಕೊಡ್ತಾರೆ. ಓಕೆ, ನೆಕ್ಸ್ಟ್ ಅಪ್ಲಿಕೇಶನ್ ಯಾವ ರೀತಿ ಹಾಕಬೇಕು, ಯಾವ ರೀತಿ ಏನು ಅಂತ ಕೊಟ್ಟಿದ್ದಾನೆ. ಅನ್ವಯ ನೋಡಿದ್ದು ಕರ್ನಾಟಕದಲ್ಲಿರುವಂಥ ಎಲ್ಲ ಶಾಲಾ ಕಾಲೇಜುಗಳು ಅಂದರೆ ಶಾಲೆಗಳು ಅನುದಾನಿತ ಹಾಗೂ ಅನುದಾನ ರಹಿತ ಸ್ಥಳೀಯ ಸಂಸ್ಥೆಗಳು ನಡೆಯಲ್ ನಡೆಸಲ್ಪಡ್ತಲ್ಲ, ಅವಕ್ಕೆಲ್ಲ ಇದು ಓಕೆ ಆಗುತ್ತೆ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ಈಗ ಸೆಂಟ್ರಲ್ ಗೌರ್ಮೆಂಟ್ದು ಏನಾದರೂ ತ ಕರೀತಾನೆ, ಸೆಂಟ್ರಲ್ ಗೌರ್ಮೆಂಟ್ದು ಏನೋ ಎಕ್ಸಾಮ್ ಕರೀತಾನೆ, ಅಲ್ಲಿನೂ ಟಿ ಇ ಟಿ ಅಂತ ಕೇಳ್ತಾನೆ, ಅಲ್ಲಿ ಸಿ ಟಿ ಇ ಟಿ ಕೇಳ್ತಾನೆ. ಬಟ್ ಕೆಲವೊಂದು ಸಲ ಏನು ಮಾಡ್ತಾನೆ ಅವನು, ನಿಮ್ಮ ರಾಜ್ಯದಲ್ಲಿ ನಡೆಸುವಂತಹ ಏನು ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್ ಇದೆ, ಅಲ್ಲಿ ನೀವು ಪಾಸ್ ಆದರೂ ಕೂಡ ನಡೆಯುತ್ತೆ ಅಂತೇಳಿ ಆರ್ ಅಥವಾ ಅಂತ ಆಪ್ಷನ್ಸ್ ಕೂಡ ಕೊಟ್ಟಿರ್ತಾನೆ. ಸೊ ಅಲ್ಲಿನೂ ಕೂಡ ಇದು ಯೂಸ್ ಆಗುತ್ತೆ ಫ್ರೆಂಡ್ಸ್, ಸೆಂಟ್ರಲ್ ಒಂದು ಯಾವುದಾದ್ರೂ ಟೀಚರ್ಸ್ ಎಕ್ಸಾಮ್ ಬಂದರೆ. ಓಕೆ, ಪ್ರಮಾಣ ಪತ್ರದ ಮಾನ್ಯತೆ ನೋಡಿ, ಅರ್ಹತಾ ಪರೀಕ್ಷೆಯು ಪ್ರಮಾಣ ಪತ್ರ ಜೀವಿತ ಆದವರಿಗೆ ಒಂದ್ಸರಿ ಪಾಸ್ ಆದ್ರೆ ಮುಗೀತು. ಓಕೆ, ಒಂದು ನೂರೈವತ್ತಕ್ಕೆ ಒಂದ್ಸರಿ ಸಿಕ್ಸ್ಟಿ ಪರ್ಸೆಂಟೇಜ್ ಅಥವಾ ಫಿಫ್ಟಿ ಫೈವ್ ಪರ್ಸೆಂಟೇಜ್ ಏನದಾರ ಅವರು, ನೀವೇನು ಸರಿ ಒಂದು ಸಲ ಪಾಸ್ ಆದ್ರೆ ಮುಗೀತು, ಸಾಯಿ ತನಕ ನೀವು ಹೊಳ್ಳಿ ಏನು ಪಾಸೇ. Okay, next will go to next ನೋಡೋಣ ಫ್ರೆಂಡ್ಸ್. ದಾಖಲೆ ಸಂರಕ್ಷಣೆ ಮರು ಎಣಿಕೆ. ಸೊ ಇದು ಹೇಳ್ತೇನೆ ನಿಮಗೆ ಮುಂದೆ ಬಂದಂಗೆ ಎಕ್ಸಾಮ್ ಮುಗಿದ ನಂತರ ಯಾವ ರೀತಿ ಒಂದು ಅಪ್ಲಿಕೇಶನ್ ಹಾಕಬೇಕು, ಪ್ರಶ್ನೆಗಳು ತಪ್ಪಾಗಿರ್ತವೆ, ಅದಕ್ಕೆ ಯಾವ ರೀತಿ ಒಂದು ಪ್ರೂಫನ್ನು ಕೊಟ್ಟು ಅದಕ್ಕೆ ನಾವು ಆನ್ಸರನ್ನು ತೆಗೆದುಕೊಳ್ಬೇಕು. ಸೊ ಎಲ್ಲ ಒಂದು ಶಾರ್ಪ್ನರ್ ಗೀರ್ಪ್ನರ್ ಎಲ್ಲ ಕೊಟ್ಟಿದ್ದಾನೆ ಇಲ್ಲಿ ನೋಡಿ. ಆನ್ಲೈನ್ ದಿನಾಂಕ, ಶುಲ್ಕ ಪಾವತಿ ಕೊನೆಯ ದಿನಾಂಕ ನೋಡ್ಕೊಳ್ಳಿ ಸ್ವಲ್ಪ. ಪರೀಕ್ಷಾ ದಿನಾಂಕ, ಶುಲ್ಕ ಪಾವತಿ ಕೊನೆಯ ದಿನಾಂಕ ಹದಿನಾರು ಐದು. ಸೊ ಇಲ್ಲಿ ಭಾಳ ರಶ್ ಆಗುತ್ತೆ ಫ್ರೆಂಡ್ಸ್, ಬೆಟ್ರ್ ನೀವು ಹತ್ತು ನಾಲ್ಕನೇ ತಿಂಗಳೊಳಗೆ ಮುಗಿಸ್ಬಿಡಿ. ಓಕೆ, ಮತ್ತು ಇನ್ನೊಂದು ಏನಪ್ಪ ಅಂದರೆ ಜಲ್ದಿ ನೀವು ಏನು ಅಪ್ಲಿಕೇಶನ್ ಹಾಕೋದ್ರಿಂದ ನೀವೇನು ಹಾಕಿರ್ತೀರ ಅಪ್ಲಿಕೇಶನ್ ನೀವು ಡಿಸ್ಟಿಕ್ಕಲ್ಲಿ, ಅದೇ ಡಿಸ್ಟಿಕ್ನಲ್ಲೇ ಸಿಗುತ್ತೆ ನಿಮ್ಮ ಫ್ರೆಂಡ್ಸ್. ಓಕೆ, ಫಾರ್ ಎಕ್ಸಾಂಪಲ್ ಈಗ ಈಗ ಮಂಗಳೂರು ಅಥವಾ ಬೇ ಫಾರ್ ಎಕ್ಸಾಂಪಲ್ ಉಡುಪಿ ಹುಬ್ಬಳ್ಳಿಯಲ್ಲೇ ಹಾಕಿರೋ ಅಂತ ತಿಳ್ಕೊರಿ ನೀವು. ಸೊ ಕಂಪಲ್ಸರಿ ನಿಮ್ಗೆ ಫಸ್ಟ್ ಏನು ಹಾಕಿರ್ತೀರಿ ಫಸ್ಟ್ದವ್ರಿಗೆ ಅಲ್ಲೇ ಕೊಟ್ಬಿಡ್ತಾನೆ. ಬಟ್ ಇಲ್ಲಿ ಅಪ್ಲಿಕೇಶನ್ ಜಾಸ್ತಿ ಅದು ಅಂದರೆ ದೂರ ದೂರದ ಒಂದು ಸೆಂಟ್ರ್ಗಳಿಗೆ ಕೊಡ್ತಾನೆ. ಹೋದ ಸರಿ ಭಾಳ ಒಂದು ಪ್ರಾಬ್ಲಮ್ ಆಗಿತ್ತು, ನೋಡ್ಕೊರಿ, ಈ ಸರಿ ಬೇಗ ಹಾಕ್ಕೊಳ್ಳಿ. ಓಕೆ, ಟೈಮ್ ಇರುತ್ತೆ ಫ್ರೆಂಡ್ಸ್, ಆರಾಮಾಗಿ ನೀವು ಏನು ತಿಳಿಸ್ದಂಗೆ ಅವರು ಟೈಮಿಂಗ್ ಕೊಟ್ಟಿರ್ತಾರೆ ಅವಾಗೇ ಹೋಗಿರಿ. ಬಟ್ ಏನಪ್ಪ ಅಂದರೆ ಆರಾಮಾಗಿ ಮೊದಲನೇ round, first round, second round, third round ಅಂತ ನೀವು ಮಾಡ್ಕೊಳ್ಳೋದು. ಕ್ವಶನಿಗೆ ಆನ್ಸರ್ ನೂರೈವತ್ತು ಕ್ವಶನ್ಸ್ ಇರ್ತವೆ. ನೀವು ಫಸ್ಟಿಗೆ ಈಸಿ ಈಸಿ ಯಾವುದಾವು ಈಸಿಯಾಗಿ ಆಪ್ಷನ್ಸ್ ಯಾವಾಗ ನಿಮ್ಗೆ ಗೊತ್ತದೋ ಆನ್ಸರ್ ಅದಕ್ಕೆ ಹಾಕಬೇಕು. ಓಕೆ, ಫಸ್ಟ್ ರೌಂಡ್ ಇಲ್ಲಿ ಮುಗೀತು. ಹಾಂ, ಆಮೇಲೆ ಈ ಫಸ್ಟ್ ರೌಂಡಲ್ಲಿ ಮ್ಯಾಥ್ಸ್ಗೆ ಸಂಬಂಧಿಸಿದಂತೆ, ಮೆಂಟಲ್ ಎಬಿಲಿಟಿಗೆ ಸಂಬಂಧಿಸಿದಂತೆ ಕ್ವಶನ್ಗಳೇನಾದರೂ ಇದ್ದರೆ ಅದಕ್ಕೆ ಒಟ್ಟು ಫಸ್ಟ್ ರೌಂಡಾಗ ಟಚ್ ಮಾಡಬಾರ್ದು. ಓಕೆ, ಆಮೇಲೆ ಸೆಕೆಂಡ್ ರೌಂಡ್ ಒಳಗೆ ನಿಮಗೆ ಯಾವುದು ಪ್ರಯತ್ನ ಮಾಡಿದ್ರೆ, ಲೆಕ್ಕ ಬಿಡಿಸಿದ್ರೆ ಅಥವಾ ಒಂದು ಸ್ವಲ್ಪ ನಾವು ವಿಚಾರ ಮಾಡಿದ್ರೆ, ಟ್ರೈ ಮಾಡಿದ್ರೆ ಬರ್ತಾವ ಅಂತ ಅನ್ನಿಸ್ತಲ್ಲ, ಫಿಫ್ಟಿ ಫಿಫ್ಟಿ ಇರ್ತಾವಲ್ಲ, ಅವು ಫಿಫ್ಟಿ ಫಿಫ್ಟಿ ಇದ್ದಿದ್ದು ಇಲ್ಲಿ ನೀವು ಎರಡನೇ ರೌಂಡಲ್ಲಿ ನೀವು ಅದನ್ನು ಟ್ರೈ ಮಾಡಬೇಕು. ಮೂರನೇ ರೌಂಡಲ್ಲಿ ಸ್ವಲ್ಪ ಕಷ್ಟಪಟ್ಟು ಎಲ್ಲ ಟ್ರೈ ಮಾಡಬೇಕು. ಸೊ ಏನೇ ಆಗಲಿ ಇಲ್ಲಿ ಸಿಕ್ಕರು ಓಕೆ, not C answers ಸಿಗದೆ ಗೊತ್ತಿದ್ದ ಗೊತ್ತಿಲ್ಲದೇ ಇದ್ದರೂ ಓಕೆ, ನೀವು ಇಲ್ಲಿ ಕಂಪಲ್ಸರಿ ನೂರ ಐವತ್ತಕ್ಕೆ ನೂರ ಐವತ್ತು ಟಿಕ್ ಹಾಕ್ರಿ ಫ್ರೆಂಡ್ಸ್. ಓಕೆ, ಮೈನಸ್ ಇರೋದಿಲ್ಲ. ಮತ್ತು ಏನಾದರೂ ಟಿಪ್ಸ್ ಬೇಕಂದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಮತ್ತು ಇನ್ನೊಂದು ರೀತಿ ಯಾವ್ಯಾವ ಒಂದು ಓದಬೇಕು ಬುಕ್ಸ್ ಅಂತಂದರೆ ಏಯ್ಟ್ ಟು ಟೆಂತ್ ಏನು ಬುಕ್ಸ್ ಅದಾವಲ್ಲ ಅವು ಕಂಪಲ್ಸರಿಯಾಗಿ ಬೀಳೇ ಬೀಳ್ತಾನೆ. ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟೇಜ್ ಕ್ವಶನ್ಸ್ ಅದರನ್ನುವೇ ತೆಗಿತಾನೆ ಫ್ರೆಂಡ್ಸ್. ಓಕೆ, ಇನ್ನು ಉಳಿದಿದ್ದು ನೋಡಿ ಫ್ರೆಂಡ್ಸ್, ಒಂದು ಟ್ವೆಂಟಿ ಟು ಏನು ಥರ್ಟಿ ಪರ್ಸೆಂಟೇಜ್ ಕ್ವಶನ್ಸ್ಗಳನ್ನು ಆಲ್ಮೋಸ್ಟ್ ಆಲು ಹಳೆಯ ಕ್ವಶನ್ ಪೇಪರ್ ಹಳೆಯ ಕ್ವಶನ್ ಪೇಪರಲ್ಲಿ ಕೇಳ್ತಾನೆ. ಆಲ್ಮೋಸ್ಟ್ ಆಲು ಏಯ್ಟಿ ಟು ನೈಂಟಿ ನಿಮಗೆ ಹೇಳಿದೆ. ಇನ್ನು ಟೆನ್ ಪರ್ಸೆಂಟೇಜು ಏನಿರುತ್ತೆ ಹೊಸ ಹೊಸ ಕ್ವಶನ್ಸ್ಗಳು, ಹೊಸದೇನಾದರೂ ಪ್ರಿ ಹೊಸ ಬುಕ್ಸ್ ಪ್ರಿಂಟ್ ಆಗಿದ್ದು ಅಂತ ತಿಳ್ಕೊ. ಈಗ ಪರಿಷ್ಕೃತವಾಗಿರುವಂಥ ಬುಕ್ಸ್ಗಳು ಕೆಲವೊಂದು ಸಲ ಏನು ಮಾಡ್ತಾನೆ, ಐದನೇ ತರಗತಿಯಿಂದ ಹತ್ತನೇ ತರಗತಿವರೆಗೂ ಕೇಳಿಬಿಡ್ತಾನೆ. ಸೊ ಇಲ್ಲಿ ಐದು ಆರು ಏಳು ಇದೆ, ಇಲ್ಲಿ ಒಂದು ಟೆನ್ ಟು ಫಿಫ್ಟೀನ್ ಪರ್ಸೆಂಟೇಜ್ ಕ್ವಶನ್ಸ್ಗಳು ಇಲ್ಲಿಂದ ಅರೈಸ್ ಆಗ್ತಾವೆ. ಸೊ ಆಲ್ಮೋಸ್ಟ್ ಆಲ್ ನಿಮಗೆ ಬೇಕಾಗಿರೋದು nine sixty percentage. So sixty percentage ನೀವು ಏಯ್ಟ್ ಟು ಟೆನ್ ಏನು ಬುಕ್ಸ್ ಅದಾವಲ್ಲ ಆ ಬುಕ್ಸ್ಗಳನ್ನು ಸರಿಯಾಗಿ ಓದ್ರಿ. ಆಮೇಲೆ ಓಲ್ಡ್ ಕ್ವಶನ್ ಪೇಪರ್, ಓಲ್ಡ್ ಸುಮಾರು ಎಷ್ಟು ಇಯರ್ದು ಕ್ವಶನ್ ಪೇಪರ್ ಅಂದ್ರೆ ಸುಮಾರು ಮಿನಿಮಮ್ ನಾಲ್ಕು ಇಯರ್ದು ಕ್ವಶನ್ ಪೇಪರನ್ನು ನೀವು ರೆಫರ್ ಮಾಡಬೇಕು. ಯಾಕಂದ್ರೆ ಕ್ವಶನ್ ಪೇಪರ್ ರಿಪೀಟ್ ಆಗ್ತಾವೆ. ಆಲ್ಮೋಸ್ಟ್ ಆಲ್ ಎಲ್ಲಿ ಒಂದೊಂದು ಒಂದು ಐದು ಕ್ವಶನ್ರಿಂದ ಏಳು ಕ್ವಶನ್ ಆ್ಯಸ್ it is ಬೀಳ್ತಾವೆ. As it is in the sense ಆಪ್ಷನ್ಸ್ಗಳು ಸ್ವಲ್ಪ ಚೇಂಜ್ ಆಗೋದಷ್ಟೇ. ಆಲ್ಮೋಸ್ಟ್ ಆಲ್ ಒಂದು ಟೆನ್ ಕ್ವಶನ್ಸ್ ಏನದಾವಲ್ಲ ಹಿಂದೆ ಮುಂದೆ ಮತ್ತು ಅದೇ ಟಾಪಿಕ್ ಮೇಲೆ ಭಾಳ ಕೇಳ್ತಿರ್ತಾನೆ. ಫಾರ್ ಎಕ್ಸಾಂಪಲ್ ಈಗ ಅದ್ವೈತ ಸಿದ್ಧಾಂತ, ದ್ವೈತ ಸಿದ್ಧಾಂತ ಏನದಾವಲ್ಲ, ಒಂದೊಂದು ಸಲ ದ್ವೈತ ಕೇಳ್ತಾನೆ, ಒಂದು ಸಲ ಅದ್ವೈತ ಕೇಳ್ತಾನೆ. ಇದೇ ರೀತಿ ಆಮೇಲೆ ಒಂದೊಂದು ಸಲ ದ್ವೈತ ಯಾರು, ದ್ವೈತ ಸಿದ್ಧಾಂತ ಯಾರ್ದಂತ ಕೇಳ್ತಾನೆ. ಆಮೇಲೆ ಅವ್ರು ಶಂಕರಾಚಾರ್ಯ ಕೊಡ್ತಾನೆ, ಆ ಶಂಕರಾಚಾರ್ಯ ಯಾವ ಒಂದು ಸಿದ್ಧಾಂತವನ್ನು ಮಂಡಿಸ್ತಾರಂತ ಕೇಳ್ತಾನೆ. ಸೊ ಇದೇ ಒಂದು ಈ ಥರ ಕ್ವಶನ್ಗಳು ಹತ್ತು ಇರ್ತಾವೆ. ಸೊ ಅದಕ್ಕೆ ಓಲ್ಡ್ ಕ್ವಶನ್ ಪೇಪರ್ ಮತ್ತು old question paper most important, eight to tenth ಏನಿದೆ ಇವನು ಕೂಡ ಇಂಪಾರ್ಟೆಂಟ್ ಅಂತ ಹೇಳ್ತಾ, ಮತ್ತೇನಾದರೂ ಮಾಹಿತಿ ಬೇಕಾದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ friends. All the best, have a great year.